ನಮಸ್ಕಾರ, ಜನಶ್ರೀ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀರಕ್ಷಾ ಹಿರೇಮಠ. ಚಿನ್ನ ಬೆಳ್ಳಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಅದರಲ್ಲೂ ವಜ್ರ ಎಲ್ಲರೂ ಇಷ್ಟಪಡುವಂತಹ ಒಂದು ರತ್ನವಾಗಿದೆ. ಬಂಗಾರಕ್ಕಿಂತಲೂ ವಜ್ರದ ಬೆಲೆ ದುಬಾರಿ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ಹೀಗೆ ಒಂದೊಂದಾಗಿ ವಜ್ರದ ಹರಳನ್ನ ಸಂಗ್ರಹಿಸಿ ಒಂದು ಉಂಗುರವನ್ನ ರೆಡಿ ಮಾಡಿದ್ರೆ ಹೇಗಿರುತ್ತೆ ಹೇಳಿ? ಹೀಗೆ 50ಕ್ಕೂ ಹೆಚ್ಚು ವಜ್ರಗಳ ಹರಳನ್ನ ಹೊಂದಿಸಿ ಒಂದು ಅದ್ಭುತವಾದ ಉಂಗುರವನ್ನ ನಿರ್ಮಿಸುವ ಮೂಲಕ ಜ್ಯುವೆಲ್ಲರ್ಸ್ ಗಿನ್ನೆಸ್ ದಾಖಲೆಯೊಂದನ್ನ ಮಾಡಿದೆ. ಈ ಅದ್ಭುತವಾದ ಉಂಗುರಕ್ಕೆ ಯುಟೇರಿಯಾ ಎಂಬ ಹೆಸರಿಡಲಾಗಿದ್ದು, ಈ ವಜ್ರದ ಉಂಗುರವು ಮರುಬಳಕೆಯ ವಸ್ತುಗಳಿಂದ ಮಾರ್ಪಾಡು ಮಾಡಿ ಜೊತೆಗೆ ಅದ್ಭುತವಾದಂತಹ ತುಣುಕನ್ನ ಸೇರಿಸಿ ಸಂಪೂರ್ಣವಾಗಿ ಮಿಶ್ರಣ ಮಾಡಿ ತಯಾರೊಂದನ್ನ ಮಾಡಲಾಗಿದೆ. ಇನ್ನು ಈ ಆಭರಣದ ವ್ಯಾಪಾರಿ 50,000ಕ್ಕೂ ಹೆಚ್ಚು ವಜ್ರವನ್ನ ಹೊದಿಕೆ ಮಾಡಿ ಈ ಉಂಗುರವನ್ನ ತಯಾರಿಸಿದ್ದು, ಇದೀಗ ಅತಿ ಹೆಚ್ಚು ಜನಪ್ರಿಯ ಪಡೆದಿರುವಂತಹ ವಿಶ್ವ ದಾಖಲೆಯನ್ನ ನಿರ್ಮಿಸಿರುವಂತಹ ಉಂಗುರ ಇದಾಗಿದೆ. ಇನ್ನು ಗ್ರಾಹಕರಿಂದ ಪಡೆದ ಆದಾಯವನ್ನ ಸಂಗ್ರಹಿಸಿ ಮರುಬಳಕೆಯ ಚಿನ್ನವನ್ನ ಮಿಶ್ರಣ ಮಾಡಿ ಈ ಒಂದು ಉಂಗುರವನ್ನ ತಯಾರು ಮಾಡಲಾಗಿದೆಯಂತೆ. ಸರಿಸುಮಾರು 50,907 ವಜ್ರಗಳ ಹರಳನ್ನ ಇಲ್ಲಿ ಸೇರಿಸಿ ಈ ಅದ್ಭುತವಾದ ಉಂಗುರವನ್ನ ತಯಾರು ಮಾಡಲಾಗಿದೆಯಂತೆ. ಇನ್ನು ಈ ರಿಂಗ್ 460.57 ಗ್ರಾಂ ತೂಕ ಹೊಂದಿದ್ದು 6.4 ಕೋಟಿ ರೂಪಾಯಿ ಮೌಲ್ಯ ಉಳ್ಳದ್ದಾಗಿದ್ದು, ಈ ಉಂಗುರ ತಯಾರಿಸಲು ತೆಗೆದುಕೊಂಡಂತಹ ಕಾಲ ಅವಧಿ ಬರೋಬ್ಬರಿ 9 ತಿಂಗಳು. ಹಾಗೆ ಈ ವಜ್ರದ ಉಂಗುರಗಳಲ್ಲಿ 18 ಕ್ಯಾರೆಟ್ ಚಿನ್ನವನ್ನ ಕೂಡ ಮಿಶ್ರಣ ಮಾಡಲಾಗಿದ್ದು, ಈ ಉಂಗುರವನ್ನ ಅನುಭವಿ ಕುಶಲಕರ್ಮಿಗಳು ಮೊದಲು ಇದರ ವಿನ್ಯಾಸವನ್ನ ರಚನೆ ಮಾಡಿ ಬಳಿಕ ಕೆಲಸ ಶುರು ಮಾಡಿದ್ರಂತೆ. ಇನ್ನು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಿ ವಜ್ರದ ಉಂಗುರಕ್ಕೆ ಹೊಳಪು ಬರುವಂತೆ ಮಾಡಿದ್ದಾರೆ. ಈ ವಜ್ರದ ರಿಂಗ್ ಕೊನೆಯ ಹಂತ ತಲುಪುತ್ತಿದ್ದಂತೆ ಇದಕ್ಕೆ ರೇಡಿಯಂ ದಳಗಳಿಂದ ಚಿಟ್ಟೆ ಆಕಾರದ ರೆಕ್ಕೆಯನ್ನ ಹೊದಿಸಿ ಸುಂದರವಾದಂತಹ ಆಕಾರವನ್ನ ಕೊಟ್ಟಿದ್ದಾರೆ. ಇದರ ಜೊತೆಗೆ 8 ಭಾಗಗಳು ಮತ್ತು 4 ವಜ್ರದ ದಳಗಳು, 2 ವಜ್ರದ ತಟ್ಟೆಯನ್ನ ಇಲ್ಲಿ ನಿರ್ಮಿಸಲಾಗಿದೆ. ನಿಜಕ್ಕೂ ಇದು ಬಹು ವಿಶೇಷವಾಗಿರುವಂತಹ ಮತ್ತು ಬಹು ದುಬಾರಿಯಾಗಿರುವಂತಹ ಉಂಗುರವಾಗಿದೆ.